Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಜನಪರ.
ಪ್ರಾಮಾಣಿಕವಾಗಿರಬೇಕು. ನಾನು ಇತ್ತೀಚೆಗೆ ನಿಮ್ಗೆ ಗೊತ್ತಿರುತ್ತೆ, ಈ ಜಿಲ್ಲೆಯ ಒಬ್ಬ ರಾಜಕಾರಣಿ ಸಾಹಿತಿಗಳನ್ನ ಬಾಯಿಗೆ ಬಂದಂಗೆ ಏನೋ ಬೈದ್ರು. ಸಾಹಿತಿಗಳು ಸರಿ ಇಲ್ಲ, ಹಾಗೆ ಹೀಗೆ, ಇವರು ಗಂಜಿ ಗಿರಾಕಿಗಳು, ಅದು ಇದು ಅಂತ ಏನೋ ಪಾಪ ಅವರು ರಾಜಕಾರಣಕ್ಕಾಗಿ ಬೈದ್ರು. ನನಗೆ ಅಂಥವ್ರ ಎದುರುಗಡೆ ಸೋಮನಾಥ್ ಗೆಣ್ಣೂರವ್ರನ್ನ ಎದುರಿಗೆ ನಿಲ್ಲಿಸಬೇಕಾಗಿದೆ. ಅಪ್ಪ, ನೀವು ರಾಜಕಾರಣಿಗಳು ಏನ್ ದುಷ್ಟ ಕೆಲಸ ಮಾಡಿದ್ದೀರಿ, ನೀವು ಮಾಡಿರುವ ಈ ದುಷ್ಟ ಕೆಲಸಗಳನ್ನ ಬಗೆಹರಿಸಬೇಕಾದ್ರೆ, ಪರಿಹರಿಸಬೇಕಾದ್ರೆ, ಈ ಅಸಹಾಯಕ ಜನರಿಗೆ ಸಹಾಯ ಮಾಡಬೇಕಾದ್ರೆ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಇದ್ದಾಗ ಮಾತ್ರ ಅದು ಸಾಧ್ಯ. ಗೆಣ್ಣೂರು ಪ್ರಾಮಾಣಿಕ ಅನ್ನುವಂಥದ್ದನ್ನ ಹೇಗೆ ನಾವು ಕಂಡುಕೊಳ್ಳಕ್ ಸಾಧ್ಯ ಆಗುತ್ತೆ ಅಂದ್ರೆ ಅವರ ಬರವಣಿಗೆಯ ಮೂಲಕ. ಇಡೀ ಪುಸ್ತಕ ಅವರ ಜೀವನದ ನಿಜವಾಗ್ಲೂ ಅವರು ಸ್ವತಃ ಅನುಭವಿಸಿರುವ ಸಂಕಟಗಳ ಅನಾವರಣ, ಬೇರೆ ಏನೂ ಅಲ್ಲ ಇದು. ಸಾಹಿತ್ಯ ಅಂತಂದ್ರೆ ಏನೋ ರೋಚಕವಾಗಿರುತ್ತೆ, ಕುತೂಹಲಭರಿತವಾಗಿರುತ್ತೆ, ಕಲ್ಪನೆಯಿಂದ ಕೂಡಿರುತ್ತೆ ಅನ್ನೋದೆಲ್ಲ ಇರುತ್ತಲ್ಲ, ಅದೆಲ್ಲದಕ್ಕಿಂತ ಮಿಗಿಲಾಗಿ ಬದುಕಿನ ಅನುಭವಗಳಿದಾವಲ್ಲ, ಅದು ಬಹಳ ದೊಡ್ಡದು. ನಾನು ಈ ಸಂದರ್ಭದಲ್ಲಿ ನಾವೆಲ್ಲ ಮಹಾತ್ಮ ಗಾಂಧಿಯವರನ್ನ ರಾಷ್ಟ್ರಪಿತ ಅಂತ ಕರೀತೀವಿ, ಆದ್ರೆ ಬಾಬಾ ಸಾಹೇಬರನ್ನ ನಾನು ಕರೆಯೋದೇನು ಅಂದ್ರೆ ಮಹಾ ತಂದೆ. ಈ ಎಲ್ಲ ಇಡೀ ದೇಶದ ಜನಕ್ಕೆ ಸಾಮಾನ್ಯ ದಲಿತ ದಮನಿತ ಸಮುದಾಯಗಳಿಂದ ಬ್ರಾಹ್ಮಣ ಸಮುದಾಯದವರಿಗೆ ನೆರವು ಕೊಟ್ಟವರು ಮಹಾಪುರುಷ ಬಾಬಾ ಸಾಹೇಬ್ ಅಂಬೇಡ್ಕರ್. ಸೋಮನಾಥ್ ಗೆಣ್ಣೂರು ಈ ಪುಸ್ತಕದ ಎಲ್ಲೋ ಕೊನೆಯ ಒಂದು ಭಾಗದಲ್ಲಿ ನಾನೆಲ್ಲ ಅಂಶಗಳನ್ನ ಹಾಕೊಂಡ್ಬಂದಿದ್ದನ್ನೆಲ್ಲ ತೆಗೆದ್ರೆ ಹೆಚ್ಚೊತ್ತಾಗುತ್ತೆ ಅಂತೇಳಿ ಅಲ್ಲಲ್ಲೇ ಸ್ವಲ್ಪ ಹೇಳಕ್ ಪ್ರಯತ್ನ ಮಾಡ್ತೀನಿ. ಕೊನೆಯೊಳಗೆ ನೆನೆಸ್ಕೊಳ್ತಾರೆ ಬಾಬಾ ಸಾಹೇಬನ್ನು ಯಾವ ರೀತಿ ಅಂತಂದ್ರೆ, ನನ್ನ ಈ ಬದುಕು ಹೀಗೆ ಆಗೋದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್. ಒಂದು ಕ್ಷಣ ಯೋಚನೆ ಮಾಡೋಣ ನಾವೆಲ್ಲ. ನಾನೊಬ್ಬ ಒಕ್ಕಲಿಗರವನು, ಮೇಲ್ಜಾತಿಗೆ ಸೇರಿರೋನು ಅಂತ ಅನ್ಕೊಳ್ಳಿ. ಆದರೆ ಒಕ್ಕಲಿಗನಾದ ನನಗೆ, ನಾನೇನಾದ್ರೂ ಇವತ್ತು ಕಾಲೇಜಿನಲ್ಲಿ ಮೇಷ್ಟ್ರಾದೆ, ಸರ್ಕಾರಿ ಕಾಲೇಜಿನಲ್ಲಿದ್ದೆ, ಪ್ರಿನ್ಸಿಪಾಲ್ ಆದೆ, ಸಂಬಳ ತಗೊಂಡೆ, ರಿಟೈರ್ಡ್ ಆಗಿ ಈಗ ಪೆನ್ಷನ್ ತಗೊಳ್ತಾ ಇದ್ದೀನಿ, ಜೊತೆಗೆ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷನಾಗಿದ್ದೀನಿ ಅಂದ್ರೆ ಇದಕ್ಕೆ ಕಾರಣ ಯಾರು? ಯಾರೋ ಧರ್ಮಸ್ಥಳದ ಮಂಜುನಾಥನೋ, ತಿರುಪತಿ ತಿಮ್ಮಪ್ಪನೋ, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಯೋ, ಉಡುಪಿಯ ಕೃಷ್ಣನೋ ಕಾರಣ ಅಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಅಸಂಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರರು ಪ್ರಾಣ ಕೊಟ್ಟರು. ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು, ರೈತ ಕಾರ್ಮಿಕರು ರಕ್ತವ ಕೊಟ್ಟರು, ಏಳಲೇ ಇಲ್ಲ ಸ್ವಾತಂತ್ರ್ಯ. ಯಾರ್ದು? ಸಿದ್ದಲಿಂಗಯ್ಯನವ್ರ ಪದ್ಯದ ಸಾಲಿದು. ಎಷ್ಟೋ ಲಕ್ಷಾಂತರ ಜನ ಪ್ರಾಣ ಕೊಟ್ಟರು. ಅವರೆಲ್ಲರ ಪ್ರಾಣ ತ್ಯಾಗದಿಂದ ನಮಗೆ 47ರಲ್ಲಿ ಸ್ವಾತಂತ್ರ್ಯ ಬಂತು. ಆ ಸ್ವಾತಂತ್ರ್ಯದ ಕಾರಣಕ್ಕಾಗಿ ಬಾಬಾ ಸಾಹೇಬರಿಗೆ ಸಂವಿಧಾನ ಬರೆಯೋದಕ್ಕೆ ಒಂದು ಬಹಳ ದೊಡ್ಡ ಅವಕಾಶ ಸಿಕ್ತು. ಬಾಬಾ ಸಾಹೇಬರಲ್ಲದೆ ಬೇರೆ ಯಾರಾದರೂ ಸಂವಿಧಾನವನ್ನ ಬರೆದಿದ್ರೆ ಈ ಸಮೃದ್ಧತೆ, ಈ ಸೌಹಾರ್ದತೆ, ನಾವೆಲ್ಲರೂ ಬದುಕೋದಕ್ಕೆ ಈ ನೆಮ್ಮದಿ ಏನಿದೆ ಅದನ್ನ ಕಂಡುಕೊಳ್ಳೋಕೆ ಭಾರತೀಯರಿಗೆ ಸಾಧ್ಯ ಆಗ್ತಾ ಇರಲಿಲ್ಲ.
ಎಷ್ಟು ಸಾವಿರ ವರ್ಷದಿಂದ ನಾವು ಗುಲಾಮರಾಗಿರೋದು? 2000 ವರ್ಷಗಳಿಂದ. ನಾನು ಎಲ್ಲ ಕಡೆ ಒಂದು ಪ್ರಶ್ನೆ ಕೇಳ್ತಾ ಇರ್ತೀನಿ. ಮೊನ್ನೆ ಮಹಾದೇವ್ ಬಸರಕೋಡ ಅವರು ಒಂದು ಸಭೆ ಕರೆದು ಅಲ್ಲೂ ಕೇಳಿದೆ, 47ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು ಆಗಸ್ಟ್ 15 ತಾರೀಕು. ಅವತ್ತೇನೋ ಸ್ವಾತಂತ್ರ್ಯ ಬಂತು ನಿಜಪ್ಪ, ನಾವು ಸ್ವಾತಂತ್ರ್ಯವನ್ನ ಕಳ್ಕೊಂಡಿದ್ವಿ ಯಾವಾಗ? 47ರಲ್ಲಿ ಬಂತು ಆಗಸ್ಟ್ 15. ಸ್ವಾತಂತ್ರ್ಯವನ್ನು ಯಾವತ್ತು ಕಳ್ಕೊಂಡು? ಇದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಾವು ಯಾವತ್ತು ಕಳ್ಕೊಂಡಿದೀವಿ ಅನ್ನೋದು ಗೊತ್ತಿಲ್ಲ. ಶಕರು ಹೂಣರು ದಾಳಿ ಮಾಡಿದಾಗ ಕಳ್ಕೊಂಡ್ವಾ, ಅಲೆಕ್ಸಾಂಡರ್ ಗ್ರೀಕರೆಲ್ಲ ದಾಳಿ ಮಾಡಿದಾಗ ಕಳ್ಕೊಂಡ್ವಾ, ಅಥವಾ ಇಲ್ಲಿ ಗಜನಿ ಮಹಮ್ಮದ್ ಗೋರಿ ಮಹಮ್ಮದ್ ದಾಳಿ ಮಾಡಿದಾಗ ಕಳ್ಕೊಂಡ್ವಾ, ಬಾಬರು ಈ ತರದವರು ದಾಳಿ ಮಾಡಿದಾಗ ಮುಸಲ್ಮಾನರು ಮೊಘಲರು ಇವರು ಬಂದ್ರಲ್ಲ ಆಗ ಸ್ವಾತಂತ್ರ್ಯ ಕಳ್ಕೊಂಡ್ವಾ, ಅಥವಾ ಬ್ರಿಟಿಷರು, ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು ಇವರೆಲ್ಲ ಈ ದೇಶದ ಮೇಲೆ ದಾಳಿ ಮಾಡಿದ್ರಲ್ಲ ಆಗ ಸ್ವಾತಂತ್ರ್ಯ ಕಳ್ಕೊಂಡ್ವಾ? ನಾವು ಯಾವಾಗ ಸ್ವಾತಂತ್ರ್ಯ ಕಳ್ಕೊಂಡ್ವಿ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ಈ ದೇಶದ ಅಸಂಖ್ಯಾತ ಜನಸಮುದಾಯಗಳು, ಏನೋ ಒಂದು 2-3% ಜನ ಬಿಟ್ಟರೆ ಉಳಿದ ಎಲ್ಲಾ ಜಾತಿಯವರು, ಬರೀ ದಲಿತರು ಮಾತ್ರ ಅಲ್ಲ, ಒಕ್ಕಲಿಗರು, ಲಿಂಗಾಯತರು, ಕುರುಬರು, ಬೇಡರು, ಬೆಸ್ತರು, ಯಾವ್ಯಾವ ತಳ ಸಮುದಾಯಗಳಿದಾವೋ ಇವೆಲ್ಲವೂ ಕೂಡ ವಿದ್ಯೆ ಇಲ್ಲದೆ ಬದುಕಿದ್ವಲ್ರಿ ನಾವು. ನಮ್ಮ ತಾತನಿಗೆ ವಿದ್ಯೆ ಇರಲಿಲ್ಲ, ನಮ್ಮ ಉಪ್ಪನಿಗಿರ್ಲಿಲ್ಲ, ನಮ್ಮ ಅಜ್ಜಿ ಮುತ್ತಜ್ಜಿಯರಿಗಿರ್ಲಿಲ್ಲ. ಈ ವಿದ್ಯೆ, ಈ ಅಕ್ಷರದ ಮಹಾಮಾಂತ್ರಿಕತೆಯನ್ನ ಯಾರು ಕೊಟ್ಟಿದ್ದು ನಮ್ಗೆ? 75 ವರ್ಷದಿಂದ ನಾವೆಲ್ಲ ಒಳ್ಳೆ ಉದ್ಯೋಗಗಳನ್ನು ಪಡೆದೋ, ವಿದ್ಯೆ ಪಡೆದೋ, ಒಳ್ಳೆ ಸ್ಥಾನಮಾನಗಳನ್ನ ಪಡೆದೋ, ಅಧಿಕಾರಿಗಳಾದೋ, ಮಂತ್ರಿಗಳಾದೋ, ಶಾಸಕರಾದೋ, ಬಿಳೆ ಬಟ್ಟೆ ಹಾಕೊಂಡು ಓಡಾಡೋ ಹಾಗಾದೋ, ಹೊಟ್ಟೆ ತುಂಬ ಊಟ ಮಾಡೋ ಹಂಗಾದೋ, ಇಷ್ಟೆಲ್ಲ ಬದಲಾವಣೆ ಬರೋದಕ್ಕೆ ಕಾರಣ ಯಾರು? ಇದೆಲ್ಲ ಬರೋದಕ್ಕೆ ನಮ್ಮ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾವ ದೇವರು ಅಲ್ಲ, ದಿಂಡ್ರು ಅಲ್ಲ, ಧರ್ಮವೂ ಅಲ್ಲ, ಜಾತಿಯೂ ಅಲ್ಲ, ಮತವೂ ಅಲ್ಲ, ಸಂಪ್ರದಾಯವೂ ಅಲ್ಲ. ಬಸವಣ್ಣನಂತ ಒಬ್ಬ ಮಹಾಪುರುಷ ಈ ನೆಲದಲ್ಲಿ ಮಾಡಿದ ಪವಾಡ ಇದೆಯಲ್ಲ, ಇವತ್ತು ಸೋಮಲಿಂಗ ಗೆಣ್ಣೂರೊಳಗೆ ಆ ಪವಾಡದ ಚಿತ್ರ ಕಾಣಿಸ್ತಾ ಇದೆ ನಿಮ್ಗೆ. ಆನಂದ್ ಅವರಲ್ಲಿ ಕಾಣಿಸ್ತಾ ಇದೆ, ವಿಜಯ ಮೇಡಮ್ ಅವರಲ್ಲಿ ಕಾಣಿಸ್ತಾ ಇದೆ, ನಿಂಬರ್ಗಿ ಅವರಲ್ಲಿ ಕಾಣಿಸ್ತಾ ಇದೆ. ಇವೆಲ್ಲ ಅಧಿಕಾರಿಗಳು, ದೊಡ್ಡ ದೊಡ್ಡ ಸ್ಥಾನದಲ್ಲಿರೋರು. ಅವರು ಮಾಡಿರೋ ಪವಾಡ ಇವತ್ತೆಲ್ಲಿದೆ? ಇಲ್ಲಿದೆ ನೋಡಿ ವೇದಿಕೆ ಮೇಲೆ. ಇಲ್ಲಿ ಅಸಂಖ್ಯಾತ ಅಧಿಕಾರಿಗಳು ಇಲ್ಲಿದ್ದೀರಿ ನೀವು. ಇಡೀ ವಿಜಯಪುರ ಜಿಲ್ಲೆಯ ಅನೇಕ ಜನ ತಹಶೀಲ್ದಾರ್ಗಳು, ಶಿರಸ್ತೆದಾರ್ಗಳು, ಬೇರೆ ಬೇರೆ ಜಿಲ್ಲಾ ಆಡಳಿತಕ್ಕೆ ಸಂಬಂಧಪಟ್ಟವ್ರು ತಾವೆಲ್ಲ ಇದ್ದೀರಲ್ಲ, ನಿಮಗೆ ಈ ಅಧಿಕಾರ ಸಿಗೋದಕ್ಕೆ ಆ ಮಹಾಪುರುಷ ಕಾರಣ. ಅದಕ್ಕೂ ಮೊದಲು ಭಗವಾನ್ ಬುದ್ಧ. ಮೊದಲು ಈ ದೇಶದ ಸರ್ವ ಸಮಾನತೆಯನ್ನ ಕನಸು ಕಂಡಿದ್ದು ಭಗವಾನ್ ಬುದ್ಧ. ನಾವು ಬುದ್ಧನನ್ನ ಈ ದೇಶ ಬಿಟ್ಟೆ ಓಡಿಸಿದ್ವಲ್ಲ ಸ್ವಾಮಿ. ಬಾಬಾ ಸಾಹೇಬರು ಬರ್ದೇ ಇದ್ರೆ ಇವತ್ತಿಗೂ ನಮಗೆ ಬುದ್ಧ ಗೊತ್ತೇ ಆಗ್ತಾ ಇರಲಿಲ್ಲ. ಆ ತರದ ಒಂದು ಶಕ್ತಿ ಹೊರಟೋಗಿತ್ತಲ್ಲ. ಬಸವಾದಿ ಶರಣರು ಅವರು ಎಂತೆಂಥ ಕಲ್ಪನೆಯನ್ನ ಈ ನೆಲದಲ್ಲಿ ಹುಟ್ಟಿದವರು ಸ್ವಾಮಿ. ಇದು ಪುಣ್ಯಭೂಮಿ. ಇದು ಬಸವಣ್ಣವ್ರ ಮಾತು ಕೇಳಲ್ವಲ್ಲ ನಾವು. ಆಯ್ದಕ್ಕಿ ಲಕ್ಕಮ್ಮ ಅಥವಾ ಅಕ್ಕಮಾದೇವಿ ಇಂಥವ್ರದ್ದು ಯಾರ್ದು ಮಾತೇ ಕೇಳಲ್ವಲ್ಲ. ನೋಡ್ತೀನಿ ಈ ಬಿಜಾಪುರದ ಬೀದಿಗಳಲ್ಲಿ ಎಲ್ಲರಿಗೂ ಈ ಕುಂಕುಮ ಇಟ್ಟಿದ್ದಾರೆ. ಬಸವಣ್ಣನ ನಾಡಿನಲ್ಲಿ ವಿಭೂತಿ ಇಟ್ಕೋಬೇಕು, ಆಲ್ಟರ್ನೇಟಿವ್ ಅದು ಪರ್ಯಾಯ ತೋರಿಸ್ಕೊಡ್ತಾರೆ. ಕುಂಕುಮ ಹಿಂಗಿಡ್ತಿರಲ್ಲ, ಯಾರ ಗುಲಾಮಗಿರಿಗೆ ಬಿದ್ದು ಕುಂಕುಮ ಇಡ್ತಾ ಇದ್ದೀರಿ? ಕಾಗೆಯ ಮರಿ ಕೋಗಿಲೆಯಾಗಬಲ್ಲದೆ, ಆಡಿನ ಮರಿ ಆನೆಯಾಗಬಲ್ಲದೆ, ಸೀಳು ನಾಯಿ ಸಿಂಹವಾಗಬಲ್ಲದೆ, ಅರಿವು ಆಚಾರ ಸಮ್ಯಜ್ಞಾನವನ್ನರಿಯದೆ ನಾಮವ ಹೊತ್ತು ತಿರುಗುವ ಗಾವಿಲರ ಮುಖವ ನೋಡಲಾಗದ ಮುಗೇಶ್ವರ ಅಂತ ರಾಯಮ್ಮ ಬರೀತಾಳೆ, ಅಮುಗೆ ರಾಯಮ್ಮ. ಏನದ್ರ ಅರ್ಥ? ನೀವು ಏನ್ ಡ್ಯಾನ್ಸ್ ಮಾಡಿದ್ರು ಸೀಳು ನಾಯಿ ಸಿಂಹ ಆಗಲ್ಲ, ಆಡಿನ ಮರಿ ಆನೆ ಆಗಲ್ಲ, ಕಾಗೆ ಮರಿ ಕೋಗಿಲೆ ಆಗಲ್ಲ. ನಿಮ್ಗೆ ಅರಿವು ಆಚಾರ ಸಮ್ಯಜ್ಞಾನ ಏನು ಇಲ್ಲದೆ ಸುಮ್ಮನೆ ನಾಮವ ಹೊತ್ತು ತಿರುಗ್ತಾ ಇದ್ರೆ ನೀವು ಗಾವಿಲರ ಹಾಗೆ ಕಾಣಿಸ್ತೀರಿ. ಗಾವಿಲರು ಅಂದ್ರೆ ಹಳ್ಳಿಯ ಗಮಾರ್ ಅಂತ ನೋಡಿ, ಗಾವಿಲ ಅಂದ್ರೆ ಗಡ್ಡ, ಗಮಾಡ್. ಈ ಬೈಗುಳವನ್ನ ಆಯ್ದ ಅಮುಗೆ ರಾಯಮ್ಮ 12ನೇ ಶತಮಾನದಲ್ಲಿ ಹೇಳಿದಾರಲ್ಲ, ಅದನ್ನ ನಾವು ಯಾಕೆ ಈ ಶರಣರ ತಾತ್ವಿಕತೆಯನ್ನು ನಾವು ಫಾಲೋ ಮಾಡ್ತಾ ಇಲ್ಲ? ಮತ್ತೆ ಮತ್ತೆ ಗುಲಾಮರಾಗ್ಬೇಕು ಅಂತ ಆಸೆನಾ? ಮತ್ತೆ ಮತ್ತೆ ಯಾರಿಗೋ ಅಡಿಯಾಳಾಗ್ಬೇಕು ಅಂತ ಆಸೆನಾ? 2000 ವರ್ಷಗಳಿಂದ ಯಾರು ಈ ದೇಶವನ್ನ ಹಾಳು ಮಾಡಿದ್ರೋ ಅವ್ರಿಗೆ ಮತ್ತೆ ಗುಲಾಮರಾಗುವಂಥದ್ದು ಇದೆಯಲ್ಲ, ಯಾವ ನ್ಯಾಯ ಇದು? ಬಾಬಾ ಸಾಹೇಬರ ಕನಸು ಏನಾಗುತ್ತೆ? ನಾನು ದೇವರ ಗೆಣ್ಣೂರು ಪುಸ್ತಕದ ಬಗ್ಗೆ ಸಾಕಷ್ಟು ಮಾತಾಡಬೇಕಾಗಿತ್ತು. ಎಷ್ಟೊಂದು ಸಂಗತಿಗಳಿದಾವೆ ಅಂತಂದ್ರೆ, ಅವರು ಅತ್ಯಂತ ಉದಾತ್ತ ಮನಸ್ಸಿನ ವ್ಯಕ್ತಿ. ತನ್ನ ಗೆಳೆಯರನ್ನ, ಸಹಪಾಠಿಗಳನ್ನ ನೆನಪು ಮಾಡ್ಕೊಳ್ತಾರೆ ಈ ಕೃತಿಯೊಳಗೆ. ಅರ್ಜುನ್ ಗೊಳಸಂಗಿ ಇಲ್ಲಿಲ್ಲ. ಆ ಡಿಯು ಅನ್ನುವಂಥ ಒಬ್ಬರ ಬಗ್ಗೆ ಬರೆದಿರುವಂಥದ್ದು ಇದೆಲ್ಲ ಬಹಳ ಚೆನ್ನಾಗಿದೆ ಅದು. ಕೆಲವು ಗೆಳೆಯರಿಗೆ, ಒಬ್ಬ ಲಕ್ಷ್ಮಣ ಅಂತ ಯಾರೋ ಒಬ್ಬ ಗೆಳೆಯ, ಅವನಿಗೆ ಇವರು 3 ಜನ ಸ್ನೇಹಿತರು ಬಾಲಕರು. ಹಳ್ಳಿ ಒಳಗಡೆ ಈ ಸ್ಲೇಟು ಪಾಟಿ ಪಾಟಿ ಅಂತಾರೆ ನೋಡಿ, ಆ ಕಾಲದಲ್ಲಿ ನಾವೆಲ್ಲ ಮಣ್ಣಿನ ಸ್ಲೇಟ್ ಒಳಗಡೆ ಬಳಪ ತಗೊಂಡು ಬರಿತಾ ಇದ್ದೋ. ಇವರಿಗೆ ಪಾಟಿ ಇರುತ್ತೆ, ಇನ್ನೊಬ್ಬ ಸ್ನೇಹಿತರೆ ಆತನಿಗಿರಲ್ಲ, ಅವನು ಶಾಲೆಗೆ ಬರಕ್ಕಾಗಲ್ಲ. ಕೊನೆ ಒಂದ್ ದಿವಸ ಏನಾಗುತ್ತೆ, ಇವ್ರಿಗೆ ಬಟ್ಟೆ ಇರಲ್ಲ ಹಾಕೊಂಡು ಹೋಗಕ್ಕೆ. ಇವ್ರ ತಂದೆನೋ ತಾಯಿನೋ ಯಾರ್ದೋ ಮನೇಲಿ ಹೋಗ್ಬಿಟ್ಟು ಒಂದಿಷ್ಟು ಬಟ್ಟೆ ಇಸ್ಕೊಂಡ್ಬಿಡ್ತಾರೆ, ಇವ್ರು ಹಾಕೊಂಡು ಹೋಗ್ತಾರೆ. ಹುಡುಗರಲ್ಲಿ ನಗಕ್ ಶುರು ಮಾಡ್ತಾರೆ. ಇವ್ರು ಹಾಕೊಂಡು ಹೋಗಿದ್ದ ಬಟ್ಟೆ ಯಾವ್ದು ಗೊತ್ತಾ? ಆ ದೊಡ್ಡವ್ರ ಮನೆಯ ಹೆಣ್ಣು ಮಗಳ ಬಟ್ಟೆಯನ್ನು ಹಾಕಿರ್ತಾರೆ. ಎಂತ ಇದಲ್ವಾ? ಮತ್ತೆ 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 ಅವಮಾನಕ್ಕೊಳಗಾಗ್ತಾರೆ. ಮತ್ತೆ ಮತ್ತೆ ಯಾವ ಮನುಷ್ಯ ಅವಮಾನಕ್ಕೆ ಒಳಗಾಗ್ತಾನೋ ಅವನ ಅವಮಾನವನ್ನ ಮೆಟ್ಟಿ ನಿಂತು ಬಹಳ ದೊಡ್ಡ ಎತ್ತರಕ್ಕೆ ಬೆಳೆಯೋಕ್ ಸಾಧ್ಯ ಇದೆ ಅನ್ನೋದಕ್ಕೆ ಅವರು ಸಾಕ್ಷಿ. ಮಹಾತ್ಮ ಗಾಂಧಿಯಲ್ಲಿ ಯಾವುದೋ ಆಸ್ಟ್ರೇಲಿಯಾದ ರೈಲಿನಿಂದ ಆಚೆ ತಳ್ಳದಾಗ ಮಹಾತ್ಮ ಗಾಂಧಿ ಶಪಥ ಮಾಡ್ತಾರೆ, ನಾನೇನಾದ್ರೂ ಮಾಡಬೇಕು ಸ್ವಾತಂತ್ರ್ಯವನ್ನ ಗಳಿಸೋದಕ್ಕೆ. ಮಹಾತ್ಮ ಗಾಂಧಿಗಾದ್ರೂ ಒಂದೇ ಸರಿ ಅವಮಾನ ಆಗಿರೋದು, ಬಾಬಾ ಸಾಹೇಬರಿಗೆ ಹುಟ್ಟಿನಿಂದ ಅವಮಾನ, ಕುಡಿಯಕ್ ನೀರು ಸಿಗಲ್ಲ, ಮತ್ತೊಂದು ಶಾಲೆಯಲ್ಲಿ ಒಳಗಡೆ ಕೂರಿಸಲ್ಲ, ಹೊರಗಡೆ ಕೂತ್ಕೋಬೇಕು, ಎಂಥೆಂಥ ಅವಮಾನಗಳನ್ನ ಬಾಬಾ ಸಾಹೇಬರು ಅನುಭವಿಸಿದ್ರು. ಆ ಎಲ್ಲ ಅವಮಾನಗಳನ್ನ ಇವತ್ತಿಗೂ ಕೂಡ ದಲಿತ ವರ್ಗದ ಜನ ಈ ಕ್ಷಣದಲ್ಲೂ ಅನುಭವಿಸ್ತಾ ಇರೋದಿದೆಯಲ್ಲ, ಇದು ಎಷ್ಟು ವಿಪರ್ಯಾಸ. ಈ ವಿಪರ್ಯಾಸಕ್ಕೆ ಉತ್ತರ ಕಂಡ್ಕೋಬೇಕಾದ್ರೆ ನಮಗಿರುವಂಥದ್ದು ಒಂದೇ ದಾರಿ, ಅಕ್ಷರ.
ಆ ಅಕ್ಷರ ನಮ್ಗೆ ಸಿಗ್ಬೇಕಾದ್ರೆ ನಮ್ಗಿರೋದು ಒಂದೇ ದಾರಿ, ಒಂದೇ ಬೆಂಬಲ, ಸಂವಿಧಾನ. ಸಂವಿಧಾನವನ್ನ ಕಾಪಾಡ್ಕೋಬೇಕು. ಆ ಮೂಲಕ ಮತ್ತೆ ಮತ್ತೆ ಸೋಮಲಿಂಗ ಗೆಣ್ಣೂರು ತರದ ಹೊಸ ಹೊಸ ವಿದ್ಯಾರ್ಥಿಗಳು ಅಧಿಕಾರಿಗಳಾಗಿ ಉನ್ನತ ಸ್ಥಾನಕ್ಕೆ ಇರಬೇಕು. ಅವರು ಜನರ ಕೆಲಸವನ್ನ ಮಾಡ್ತಾರೆ, ಅವರು ತಮ್ಮ ಕೆಲಸ ಮಾಡ್ಕೋಬೇಕಾದಂತ ಅಗತ್ಯ ಅವ್ರಿಗಿರಲ್ಲ. ಯಾಕೆಂದ್ರೆ ಜನಗಳ ಕೆಲಸ ಮಾಡಬೇಕಾಗಿದೆ, ಜನರ ಋಣದಲ್ಲಿ ನಾನು ಬದುಕ್ತಾ ಇದ್ದೀನಿ ಅನ್ನುವಂಥ ಒಂದು ಪರಿಕಲ್ಪನೆ ಇವರೆಲ್ಲರಿಗೂ ಇಂಥ ಅಧಿಕಾರಿ ವರ್ಗಕ್ಕಿರ್ತದೆ. ನಿಜವಾಗ್ಲೂ ಈ ಸಭೆಯಲ್ಲಿ ಭಾಗವಹಿಸಿದ್ದು ನನಗೆ ಬಹಳ ಸಂತೋಷ ತಂದಿದೆ. ನಾನು ಬೆಂಗಳೂರಿಂದ ತುಂಬಾ ಮಾತಾಡಬೇಕು ಅಂತ ಅನ್ಕೊಂಡು ಬಂದಿದ್ದೆ, ನಿಮ್ಮ ನೋಡಿದ್ಮೇಲೆ ಇನ್ನೂ ಮಾತಾಡಬೇಕು ಅಂತ ಅನಿಸ್ತದೆ. ಆದ್ರೆ ಸಭೆಯೊಳಗೆ ಸಾಕಷ್ಟು ಜನ ಮಾತಾಡೋ ಹಿರಿಯರು, ಸ್ನೇಹಿತರು, ಪ್ರಜ್ಞಾವಂತರು ಇರೋದ್ರಿಂದ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಗಣೇಶ್ ಅಮೀನ್ಗಡ ಮತ್ತಿತರ ಎಲ್ಲ ಗೆಳೆಯರು ನನ್ನನ್ನು ಇಲ್ಲಿ ಬರೋದಕ್ಕೆ, ಈ ನಿಮ್ಮಗಳ ಜೊತೆಯಲ್ಲಿ ಭಾಗವಹಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಈ ಅಭಿಷೇಕ್ ಇಂಥವ್ರಿಗೆಲ್ಲರಿಗೂ ಎಷ್ಟು ಬಹಳ ಕಷ್ಟಪಟ್ಟು ಇವರೆಲ್ಲ ಸಂಘಟನೆ ಮಾಡಿದ್ದಾರೆ ಇದನ್ನೆಲ್ಲ. ಇವರೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸಿ, ತಮಗೆ ಕೃತಜ್ಞತೆಗಳನ್ನ ತಿಳಿಸಿ, ಪದೇ ಪದೇ ಬಾಬಾ ಸಾಹೇಬ್ರನ್ನ ನೆನಪಿಟ್ಟುಕೊಳ್ಳಿ. ಮತ್ತೆ ಮತ್ತೆ ಸಂವಿಧಾನಕ್ಕೆ ಆತಂಕ ಬಂದಾಗ ಸುಮ್ಮನೆ ಬರ್ದಿಲ್ಲ ಅವರು. ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಅನ್ನುವಂಥ ಪುಸ್ತಕ ಇದೆಯಲ್ಲ, ಸುಮ್ಮನೆ ಬರ್ದಿಲ್ರಿ ಇದು. ರಕ್ತವನ್ನ ಮಸಿ ಮಾಡ್ಕೊಂಡು ಬರ್ದಿರೋದು ಇದು. ರಕ್ತವನ್ನೇ ಮಸಿ ಮಾಡ್ಕೊಂಡು ಇಂಕನ್ನಾಗಿ ಮಾಡ್ಕೊಂಡು ಬರ್ದಿರುವಂತ ಪುಸ್ತಕ. ಇದನ್ನು ಕಾಪಾಡೋದಕ್ಕೆ ನಾವು ಇಲ್ಲಿರುವವರು ಪ್ರತಿಯೊಬ್ಬರು ಕಂಕಣಬದ್ಧರಾಗಬೇಕಾಗಿದೆ. ತಳ ಸಮುದಾಯಗಳಿಗೆ ಸಂವಿಧಾನ ಅಲ್ಲದೆ ಬೇರೆ ಯಾವ ದೇವರು ಕಾಪಾಡೋಕೆ ಸಾಧ್ಯ ಇಲ್ಲ. ಈ ಎಚ್ಚರ ನಮ್ಗಿದ್ರೆ ಇವತ್ತಿನ ಸಭೆ ಸಾರ್ಥಕ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ ನಮಸ್ಕಾರ.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಜನಪರ.